ತರಾತುರಿಯಲ್ಲಿ ಮಾಡಿದ್ದಲ್ಲದು. ಗಮನಿಸಿ, ಮೇಲ್ಛಾವಣಿ ಪೂರ ಆಗಿಲ್ಲ ಇನ್ನು. ಹಾಗೆ ಮಳೆ ಬಂದಾಗ ಅಲ್ಲಿಂದದು ಕೆಳಗೆ ಬರುವಂಥದ್ದು ಸಹಜ. ಮೇಲಿನ ಕಟ್ಟಡ ಆಗುವಾಗ ಆಗಲೂ ಕೂಡ ಅದನ್ನು ಬಂದ ತಕ್ಷಣ ಅದಕ್ಕೆ ಏನು ವ್ಯವಸ್ಥೆ ಬೇಕು ಒಳಬಾರ್ದು ಹಾಗೆ ಮಾಡಿದ್ದಾಗಿದೆ. ಮೇಲಿನ ಛಾವಣಿ ಬಂದಾಗಂಥದ್ದು ಪರಿಪೂರ್ಣ ಇಲ್ಲ. ಅದು ದೊಡ್ಡ ನಿರ್ಮಾಣದಲ್ಲಿ ಆಗಿರತಕ್ಕಂಥ ಕುಂದುಕೊರತೆಗಳಿಂದ ಅಂತಹದ್ದಲ್ಲ ಇಲ್ಲ.
ಅಂದರೆ ಅದು ಇನ್ನೂ ಇನ್ನೂ ಸ್ವಲ್ಪ ಸಮಯಾವಕಾಶ ತಗೊಂಡು ಮಾಡ್ಬೋದಾಗಿತ್ತು, ಅಷ್ಟು ಬೇಗ ಉದ್ಘಾಟನೆ ಮಾಡೋದು ಅಗತ್ಯ ಏನು ಅನ್ನೋಂಥ ಆರೋಪ.
ಅದಕ್ಕೆಲ್ಲ ಹಿಂದೆ ನಾವು ಮಾ ಉತ್ತರ ಕೊಟ್ಟಾಗಿದೆ, ಮತ್ತೆ ಪುನಃ ಅದನ್ನು ಕೆಣಕಿ ಮಾಡುತ್ತದೆ. ಆಡುವವರು ಎಲ್ಲಕ್ಕೂ ಆಡಲಿಕ್ಕೆ ಅವಕಾಶ.
ಪರಿಪೂರ್ಣವಾದ ರಾಮ ಮಂದಿರ ಇನ್ನು ಯಾವಾಗ ಸಮಯ?
ಇನ್ನೊಂದು ವರ್ಷ ಬೇಕಾಗುತ್ತೆ, ಇನ್ನೊಂದು ವರ್ಷ ಬೇಕಾಗುತ್ತೆ ಪೂರ್ಣ ಆಗುತ್ತೆ. ಯಾರೋ ಕೆಲವರು ಅದನ್ನು ಹಿನ್ನಡೆ ಅನ್ನಬಹುದು, ಆದರೆ ಎಲ್ಲರೂ ಅದನ್ನು ಹಾಗೆ ಒಪ್ತಾ ಇಲ್ಲ. ಆಸೆ ಆಮಿಷಗಳಿಗೆ ಒಳಗಾಗಿ, ಸಹಜವಾಗಿ ಬಡತನ ಇರುವಲ್ಲಿ ಆಸೆ ಆಮಿಷಗಳಿಗೆ ಒಳಗಾಗಿ ಪ್ರತಿಪಕ್ಷವನ್ನು ಗೆಲ್ಲಿಸಿದ್ದಾರಷ್ಟೇ ಹೊರತಾಗಿ ಇದರಿಂದಾಗಿ ಅದು ಧಾರ್ಮಿಕ ನಂಬುಗೆಗಳಿಗೆ ಹೊಡೆತ ಅಂತ ಭಾವಿಸುವ ಹಾಗೆ ಇಲ್ಲ.
ಇನ್ನು ವಿಪಕ್ಷಗಳು ಅದನ್ನೇ ಹೇಳ್ತಾರೆ, ಅದನ್ನು ನೀವು ಎಲ್ಲಿ ಯಾವ ಅಯೋಧ್ಯೆ ನೀವು ಹೆಚ್ಚು ಪ್ರಚಾರ ಕೊಟ್ಟರೆ ಅಲ್ಲೇ ನಿಮ್ಗೆ ಸೋಲಾಯಿತು ಅಂದರೆ ಜನ ದ್ವೇಷಿಸ್ತಾರೆ, ಅದನ್ನು ರಿಜೆಕ್ಟೆಡ್ you ಅನ್ನುವಂಥ ಒಂದು.
ಮೋಸ ಮಾಡಿ ಗಮನಿಸಿ, ಅವ್ರು ಏನು ಹೇಳಿದರು, ಅದನ್ನು ಸೋಲಿಸಿ ನಮ್ಮನ್ನು ಗೆಲ್ಲಿಸಿದರೆ ನಾವು ಇಷ್ಟು ಕೊಡ್ತೇವೆ, ಇದು ಮೋಸ ಹೌದಾ ಅಲ್ಲ? ಕೊಟ್ರೆ ಈಗ ಮೋಸದಿಂದ ಒಂದನ್ನು ಕಾರ್ಯ ಸಾಧನೆ ಮಾಡಿದ್ದನ್ನು ಅದನ್ನು ದೊಡ್ಡ ವಿಜಯ, ಅದು ಮತ್ತೊಬ್ಬರಿಗೆ ಒಳಗಿರ್ತಕ್ಕಂಥ ಸೋಲು ಅಂತ ಹೇಗೆ ಭಾವಿಸುವ ಸಾಧ್ಯ?
ಅಂದರೆ ಮೋಸದಿಂದ ಗೆದ್ದಿದ್ದಾರೆ, ಚುನಾವಣೆ ನಿಜವಾದ ರೀತಿಯಲ್ಲಿ ಗೆದ್ದಿದ್ದಾರೆ ಅನ್ನೋ ಆ ತಮ್ಮದು ಅಭಿಪ್ರಾಯ.
ಖಂಡಿತ ಖಂಡಿತ.
ಅದು ಪ್ರಣಾಳಿಕೆ ಅಲ್ಲ ಸ್ವಾಮೀಜಿಗಳೇ, ಅದು ಪ್ರಣಾಳಿಕೆಯಲ್ಲಿ ನೀವು ಯಾರೇ ಏನು ಆಶ್ವಾಸನೆ ಕೊಡ್ಬೋದು. ಅದು ನಿಮ್ಮ ಸರ್ಕಾರ ಬಂದರೆ ಅದನ್ನು ಪೂರ್ಣ ಮಾಡೋದು ಮಾಡದೇ ಇರೋದು ಅದು ಬೇರೆದು. ಸರ್ಕಾರನೇ ಬಂದಿಲ್ಲಲ್ಲ, ಸರ್ಕಾರ ಬಂದಿಲ್ಲ ಅಲ್ಲ,
ಅದೇ ಅದೇ ಹೇಗೆ ಅದೇ ಹೇಗೆ ಅದೇ ಹೇಗೆ ಅಲ್ಲಲ್ಲ, ಗಮನಿಸಿ, ಲೋಕದಲ್ಲಿ ಒಬ್ಬರು ಯಾವುದೋ ಒಬ್ಬ ವ್ಯಕ್ತಿ ಸುಳ್ಳು ಆಶ್ವಾಸನೆ ಕೊಟ್ಟು ಮೋಸ ಮಾಡಿದ ಅಂತ ಹೇಳಿದರೆ ಕ್ರಿಮಿನಲ್ ಕೇಸ್ ಆಗುತ್ತೆ. ಅದು ರಾಜಕೀಯ ಪಕ್ಷಗಳಿಗೆ ಆಗುವಾಗ ಮಾತ್ರ ಅದು ಇಲ್ಲ ಅಂತ ಹೇಗೆ ಹೇಳ್ತೀರಿ ನೀವು? ತಪ್ಪಲ್ವ ಅದು?
ಅಂದ್ರೆ ರಾಜಕೀಯ
ಯಾರೋ ಮಾಡಿದ್ರೆ ಮೋಸ ಆಗಬಹುದು, ರಾಜಕೀಯ ಪಕ್ಷಗಳು ಮಾಡಿದ್ರೆ ಮೋಸ ಅಲ್ಲ,
ಅಂದ್ರೆ ಈಗ ರಾಜಕೀಯ ಪಕ್ಷಗಳು ಕೂಡ ಭರವಸೆಗಳನ್ನು ಮೋಸ ಅಂತ ನೀವು ಪರಿಗಣಿಸ್ತೀರಾ?
ಖಂಡಿತ ಪರಿಗಣಿಸಲ್ಲ. ಅದು ತಾವು ಕೊಟ್ಟ ಮಾತನ್ನು ಉಳಿಸಿಕೊಂಡ್ರೆ ಮೋಸ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ.
ಸರ್ಕಾರ ರಚನೆ ಆದರೆ ಕೊಡ್ತೀವಿ ಅಂತಿದ್ರು ಅವರು. ಈ ಸರ್ಕಾರನೇ ಬಂದಿಲ್ಲಲ್ಲ, ಅದು ಹೇಗೆ ಕೊಡೋಕ್ಕಾಗ್ತದೆ ಅಂತ ಒಂದು ಪ್ರಶ್ನೆ.
ಇಲ್ಲ, ಅವರ ಮಾತು ಹೇಗಿತ್ತು ಗಮನಿಸಿದ್ರೆ ನೀವು? ಏನಿತ್ತು? ಸರ್ಕಾರ ರಚನೆ ಆದರೆ ಕೊಡ್ತೇವೆ ಅಂತ ಹೇಳಿದ್ರು, ನಮ್ಮನ್ನು ಗೆಲ್ಲಿಸಿದ್ರೆ ಕೊಡ್ತೇವೆ ಅಂತ ಹೇಳಿದ್ರು.
ನಾವು ನೀವು ಯಾಕೆ ಅದರ ಬಗ್ಗೆ ಸುಮ್ಮನೆ ಅಲಸಲದ ಮಾತನ್ನ ಅಂತ. ಸಹಿಷ್ಣುಗಳಾಗಿರುವವರನ್ನು ಕೆದಕೋದು, ಕೆಣಕೋದು ಕೆಲವರ ಚಾಳಿಯಾಗಿ ಹೋಗ್ಬಿಟ್ಟಿದೆ, ಚಾಳಿಯಾಗಿ ಹೋಗ್ಬಿಟ್ಟಿದೆ. ಸಹಿಷ್ಣುಗಳಾದನ್ನು ಕೂಡ ಕೆಣಕಬೇಕು, ಹಾಗೆ ಕೆಣಕಿ ಒಂದಿಷ್ಟು ಗೊಂದಲ ಸೃಷ್ಟಿ ಮಾಡಬೇಕು, ತಮ್ಮ ಬೆಳೆ ಬೇಯಿಸ್ಕೋಬೇಕು. ಈಗ ಪಂಗಡ ಪಂಗಡವನ್ನು, ಸಮಾಜದ ಎರಡು ಪ್ರಮುಖ ಪಂಗಡಗಳನ್ನು ಒಡೆಯೋದು, ಅಲ್ಲಿ ಬೆಂಕಿ ಹಚ್ಚೋದು ಏನು ಕಷ್ಟದ ಕೆಲಸ ಅಲ್ಲ. ಈಗ ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ದಾಗಿದೆ, ಇವತ್ತಿಗಾದರೂ ಅದನ್ನು ತಡೆಸಲಿಕ್ಕೆ ಸಾಧ್ಯ ಆಯಿತಾ? ಹಾಗಿರುವಾಗ ರಾಜಕೀಯ ನಾಯಕರು, ಮುಖಂಡರು ಅನ್ನುವಂತಹವರು ಇಂತಹ ಬೇಜವಾಬ್ದಾರಿ ಹೇಳಿಕೆಗಳನ್ನು ಕೊಡ್ತಾರೆ ಅಂತಂದರೆ ಸಮಾಜ ಅಂತವರು ಮೊದಲು ದೂರ ಇಡಬೇಕು. ಕಡಿಮೆ ತಪ್ಪೇನು? ಹೌದು ಅಲ್ಲೊಂದು ಬೇರೆ ವಿಚಾರ, ಹೌದು ಅಲ್ಲೊಂದು ಬೇರೆ ವಿಚಾರ. ಈಗ ನಾವು ಹೇಳಿದ್ವಿ, ನಮ್ಮಲ್ಲಿ ಬಡತನ ಇನ್ನೂ ಇದೆ, ದುಡ್ಡು ಕೊಡ್ತೇವೆ ಅಂತಂದಾದಾಗ ಇಂತಹ ಸೋಲು, ಮೋಸದ ಸೋಲು ಸಹಜ. ಹಾಗಾಗಿ ಇದು ಅವರ ಮೇಲಿನ ಅವರ ಪ್ರಭಾವ ಸಮಾಜದ ಮೇಲೆ ಕಡಿಮೆ ಆಯಿತೋ ಅಥವಾ ದುಡ್ಡಿನ ವ್ಯಾಮೋಹ ಅಥವಾ ಮೋಸದ ಕೆಲಸ ಅದು ಹೆಚ್ಚು ಕೆಲಸ ಮಾಡಿತೋ ತೀರ್ಮಾನ ಮಾಡೋದು ಕಷ್ಟ.
ಸ್ವಪಕ್ಷೀಯರೇ ಸಾಕಷ್ಟು ಆ, ಅಂದ್ರೆ ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣರಾಗಿದ್ದಾರೆ ಅಂತೇಳಿ ಮೊನ್ನೆ ವಿಜಯೇಂದ್ರ ಅವರು ಹೋಗಿ ಒಂದು ಪಟ್ಟಿಯನ್ನು ಸಹಿತ ಕೇಂದ್ರ ಕೊಟ್ಟಿದ್ದಾರೆ. ಇದರಲ್ಲಿ ಸ್ವಪಕ್ಷೀಯರು ಬಿಜೆಪಿಯನ್ನು ಸೋಲಿಸೋದಕ್ಕೆ ಕಾರಣೀಭೂತರಾಗಿದ್ದಾರಾ?
ಇದ್ದಿರಬಹುದು, ನಾವು ಅದರ ಬಗ್ಗೆ ಎಲ್ಲ ಹೆಚ್ಚು ಅವರವರೊಳಗೆ ನಾವು ಇದಕ್ಕೆ ನಾವು ತಲೆ ಹಾಕಬಹುದು. ನಾವು ಯಾಕೆ ಅದರಲ್ಲಿ ಅದರೊಳಗೆ ನಾವು ಕೆಲಸ ಮಾಡೋರೆಲ್ಲ ಇಲ್ಲ, ನಾವು ಈ ಕಡೆ ಸಮಾಜದಿಂದ ನೋಡುವವರು, ನಮ್ಮ ದೃಷ್ಟಿಗೆ ನಾವು ಏನು ಕಾಣ್ತದೆ ಅಂತ ಹೇಳ್ತೇವೆ.